ಎಲ್ರಿಗೂ ನಮಸ್ತೆ. ಸ್ವತಂತ್ರ ಹೋರಾಟ ಚಳುವಳಿಯಲ್ಲಿ ಗಾಂಧೀಜಿ ನೇತೃತ್ವದಲ್ಲಿ ನಡೆದಂತಹ ಚಳುವಳಿಯಲ್ಲಿ ಕಾನೂನುಭಂಗ ಚಳುವಳಿಯು ಕೂಡ ಒಂದು. ಕಾನೂನುಭಂಗ ಚಳುವಳಿಯ ಹಿನ್ನೆಲೆ ನೋಡೋದಾದರೆ, ಇಲ್ಲಿ ಕಾನೂನು ಭಂಗ ಅಂದ್ರೆ ಏನು? ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದಂತಹ ಒಂದು ಅನ್ಯಾಯಯುತವಾದಂತಹ ಕಾಯ್ದೆಗಳನ್ನು, ಕಾನೂನುಗಳನ್ನು ಉಲ್ಲಂಘಿಸುವುದು ಅಥವಾ ವಿರೋಧಿಸುವುದು ಕಾನೂನು ಭಂಗ ಚಳುವಳಿ ಆಗಿರ್ತೈತಿ. ಇದನ್ನು ನಾಗರಿಕ ಸವಿನಯ ಅವಿಧೇಯತೆ ಅಂತಲೂ ಕೂಡ ಕರೀತಾರ. ಇಲ್ಲಿ ಸಮಾಜದ ಗಾಂಧೀಜಿಯವರ ಒಂದು ಅಭಿಪ್ರಾಯ ಏನಾಗಿರ್ತೈತಿ ಅಂದ್ರೆ, ಸಮಾಜದ ಒಂದು ಕಲ್ಯಾಣವನ್ನು ಕಡೆಗಣಿಸಿ ಜನರ ಒಂದು ಶೋಷಣೆಗೆ ಕಾರಣವಾಗುವಂತಹ ಕಾಯ್ದೆಗಳ ಏನಿರ್ತಾವಲ್ಲ, ಅಂತಹ ಕಾಯ್ದೆಗಳನ್ನು ಪಾಲಿಸದಿರುವುದು ಏನು ಅಂತಂತಂದ್ರೆ ಅಪರಾಧ ಅಲ್ಲ ಅನ್ನುವಂಥದ್ದು ಗಾಂಧೀಜಿಯವರ ಅಭಿಪ್ರಾಯ ಆಗಿರ್ತೈತಿ. ಕಾನೂನುಭಂಗ ಚಳುವಳಿಯ ಉದ್ದೇಶ ಏನಾಗಿರ್ತೈತಿ ಅಂತಂದ್ರೆ, ಕಾನೂನುಗಳನ್ನು ಉಲ್ಲಂಘಿಸುವ ಮೂಲಕ ಅದರ ಒಂದು ಪರಿವರ್ತನೆಗೆ, ಅಂದ್ರೆ ಅಂತಹ ಅನ್ಯಾಯಯುತ ಕಾನೂನುಗಳು ಇರ್ತಾವಲ್ಲ, ಆ ಕಾನೂನುಗಳ ಒಂದು ಪರಿವರ್ತನೆಗೆ ಸರ್ಕಾರವನ್ನು ಒತ್ತಾಯಿಸುವುದು ಮತ್ತು ಜನರಲ್ಲಿ ಜಾಗೃತಿ ಮೂಡಿಸುವುದು. ಅಂದ್ರೆ ಆ ಕಾಯ್ದೆಗಳಿಂದ ಏನು ಆಗಾಕತ್ತೈತಿ, ಏನು ಅನ್ಯಾಯ ನಡಾಕತ್ತೈತಿ ಅನ್ನೋದು ಜನರಲ್ಲಿ ಜಾಗೃತಿ ಮೂಡಿಸುವುದು ಕಾನೂನು ಭಂಗದ ಒಂದು ಉದ್ದೇಶ ಆಗಿರ್ತೈತಿ. ಮತ್ತು ಸತ್ಯಾಗ್ರಹದ ತಂತ್ರವಾದ ಕಾನೂನು ಭಂಗವನ್ನು ವೈಯಕ್ತಿಕವಾಗಿ ಅಥವಾ ಸಾಮೂಹಿಕವಾಗಿ ಪಾಲಿಸಲು ಗಾಂಧೀಜಿ ಏನು ಮಾಡ್ತಾರೆ, ತಿಳಿಸ್ಕೊಡ್ತಾರೆ. ಪರಿಣಾಮಕಾರಿಯಾಗಿ ಹಾಗೂ ರಕ್ತರಹಿತ ಕಾನೂನು ಭಂಗವು ಸಶಸ್ತ್ರ ದಂಗೆಗಿಂತ ಪ್ರಬಲ ಅಸ್ತ್ರವೆಂದು ಗಾಂಧೀಜಿ ಪರಿಗಣಿಸ್ತಾರ. ಅಂದ್ರೆ ಇಲ್ಲಿ ಈ ಒಂದು ಪರಿಣಾಮಕಾರಿ ಅಂತ ಅಥವಾ ಪರಿಪೂರ್ಣವಾದಂತಹ ಹಾಗೂ ರಕ್ತರಹಿತ ಅಂದ್ರೆ ಅಹಿಂಸಾತ್ಮಕವಾದಂಥ ಒಂದು ಕಾನೂನು ಭಂಗ ಏನೈತಲ್ಲ, ಅದು ಶಸ್ತ್ರಗಳನ್ನು ಅಥವಾ ಆಯುಧಗಳನ್ನು ಹಿಡ್ಕೊಂಡು ಯುದ್ಧ ಮಾಡಿದಕ್ಕಿಂತನೂ ದಂಗೆಗಿಂತಲೂ ಕೂಡ ಅದು ಪ್ರಬಲ ಅಸ್ತ್ರ ಅಂತ ಗಾಂಧೀಜಿಯವರು ಪರಿಗಣಿಸ್ತಾರೆ. ಇನ್ನು 1928ರಲ್ಲಿ ಗಾಂಧೀಜಿ ಮತ್ತೆ ರಾಜಕೀಯವಾಗಿ ಸಕ್ರಿಯಗೊಳ್ತಾರ. ಈ ವೇಳೆ 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನವು ಪೂರ್ಣ ಸ್ವಾತಂತ್ರ್ಯ ತನ್ನ ಗುರಿ ಅಂತಂದು ನಿರ್ಣಯಿಸುತ್ತಾ, ಆ ಅಧಿವೇಶನದ ಅಧ್ಯಕ್ಷರು ಯಾರಾಗಿರ್ತಾರ? ಲಾಹೋರ್ ಅಧಿವೇಶನದ ಅಧ್ಯಕ್ಷರಂದ್ರೆ ಜವಾಹರ್ಲಾಲ್ ನೆಹರು ಆಗಿರ್ತಾರ. 31 ಡಿಸೆಂಬರ್ 1929 ಮಧ್ಯರಾತ್ರಿ ರಾವಿ ನದಿಯ ದಂಡೆಯ ಮೇಲೆ ಏನಂತಂದ್ರೆ ತ್ರಿವರ್ಣ ಧ್ವಜವನ್ನು, ಹೊಸದಾಗಿ ಅಳವಡಿಸಿಕೊಂಡಂತಹ ಒಂದು ತ್ರಿವರ್ಣ ಧ್ವಜವನ್ನು ಹಾರಿಸಿ ಕಾನೂನು ಭಂಗ ಚಳುವಳಿಗೆ ಸೂಚನೆಯನ್ನು ನೀಡ್ತಾರ. ತದನಂತರ 26 ಜನವರಿ 1930ರಂದು ದೇಶದಾದ್ಯಂತ ಸ್ವತಂತ್ರ ದಿನವನ್ನು ಆಚರಿಸಿ ಪ್ರತಿಜ್ಞೆ ಕೈಗೊಳ್ಳಲು ಕೂಡ ಸೂಚಿಸ್ತಾರ. ಈ ವೇಳೆಗೆ ಗಾಂಧೀಜಿ ಅಹಿಂಸಾ ಮಹತ್ವವನ್ನು ಬೋಧಿಸುತ್ತಾ ಜನರನ್ನು ಹಂತ ಹಂತವಾಗಿ ಕಾನೂನು ಭಂಗಕ್ಕೆ ಅಣಿಗೊಳಿಸಿದರು. ಜೊತೆಗೆ ಬ್ರಿಟಿಷ್ ಸರ್ಕಾರ ತಕ್ಷಣವೇ ಭಾರತೀಯರ 11 ಬೇಡಿಕೆಗಳನ್ನ ಈಡೇರಿಸಬೇಕೆಂದು ಗಾಂಧೀಜಿಯವರು ಏನು ಮಾಡ್ತಾರಂದ್ರೆ ವೈಸ್ರಾಯರವರಿಗೆ ಪತ್ರವೊಂದನ್ನು ಬರೀತಾರ. ಅಂತಹ ಪ್ರಮುಖವಾದಂತಹ ಬೇಡಿಕೆಗಳು ಯಾವುವು ಅಂತಂದ್ರೆ, ಮೊದಲನೇದು ಮದ್ಯಪಾನವನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು ಅನ್ನೋದು. ನಂತರ ರೈತನ ಮೇಲಿನ ಭೂ ಕಂದಾಯವನ್ನು ಅರ್ಧದಷ್ಟು ಕಡಿತಗೊಳಿಸಬೇಕು ಮತ್ತು ಕಂದಾಯ ಹೇರಿಕೆಯ ಅಧಿಕಾರವನ್ನು ಶಾಸನ ಸಭೆಗಳಿಗೆ ವರ್ಗಾಯಿಸಬೇಕು ಅನ್ನೋದು. ಹಾಗೆ ಉಪ್ಪಿನ ತಯಾರಿಕೆಯ ಮೇಲಿನ ತೆರಿಗೆಯನ್ನು ರದ್ದುಗೊಳಿಸಬೇಕು. ಸೈನಿಕ ವೆಚ್ಚ ಮತ್ತು ಉನ್ನತ ಅಧಿಕಾರಿಗಳ ಸಂಬಳವನ್ನು ಅರ್ಧದಷ್ಟು ಕಡಿತಗೊಳಿಸಬೇಕು. ಯಾಕಂತಂದ್ರೆ ಇಲ್ಲಿ ಏನಂತಂದ್ರೆ ಉನ್ನತ ಅಧಿಕಾರಿಗಳು ಯಾರಾಗಿರ್ತಿದ್ರು ಅಂತಂದ್ರೆ ಬ್ರಿಟಿಷರ ಆಗಿರ್ತಿದ್ರು. ಆದ್ರಿಂದ ಅವರು ಏನಂತಂದ್ರೆ ಅವ್ರಿಗೆ ಹೆಚ್ಚು ಹೆಚ್ಚು ಸಂಬಳವನ್ನು ಕೊಡೋದ್ರ ಮುಖಾಂತರ ಏನಂತಂದ್ರೆ ನಮ್ಮ ಒಂದು ಭಾರತೀಯರ ರೈತರಿಂದ ಆಗಲಿ ಅಥವಾ ಭಾರತೀಯರಿಂದ ಸಂಗ್ರಹಿಸಿದಂತಹ ಕಂದಾಯ ಏನಾಗ್ತಿತ್ತಂದ್ರೆ ಅವರಿಗೆ ಕೂಡ ವೆಚ್ಚವಾಗ್ತಿತ್ತು. ಆದ್ದರಿಂದ ಇಲ್ಲಿ ಏನು ಬೇಡಿಕೆ ಇಟ್ಟರಂದ್ರೆ ಅದನ್ನು ಸಂಬಳವನ್ನು ಕಡಿತಗೊಳಿಸಬೇಕು ಅನ್ನುವಂತಹ ಒಂದು ಬೇಡಿಕೆ ಇದರಲ್ಲಿತ್ತು. ಇನ್ನು ವಿದೇಶಿ ಬಟ್ಟೆಗಳ ಮೇಲೆ ಸುಂಕವನ್ನು ಹೇರುವ ಮೂಲಕ ಆಮದನ್ನು ಕಡಿತಗೊಳಿಸಬೇಕು. ಇಲ್ಲೇನಾಗಿತ್ತು ಅಂದ್ರೆ ಬ್ರಿಟಿಷರಿಗೆ ಒಂದು ದಸ್ತಕ್ ಅನ್ನುವಂತಹ ಅಂದ್ರೆ ಪರವಾನಗಿ ಪತ್ರ, ಅಂದರೆ ಅವರ ಒಂದು ಆಮದು ಮೇಲೆ ಯಾವುದೇ ರೀತಿಯಾದಂತಹ ಸುಂಕ ಇರ್ತಿರ್ಲಿಲ್ಲ. ಆದ್ರಿಂದ ಇಲ್ಲಿ ಸುಂಕವನ್ನು ಹೇರುವ ಮೂಲಕ ಅದನ್ನು ಆಮದವನ್ನು ಕಡಿತಗೊಳಿಸಬೇಕು ಅನ್ನೋದು ಕೂಡ ಇದರಲ್ಲಿ ಬೇಡಿಕೆ ಇತ್ತು. ನಂತರ ಸಮುದ್ರ ತೀರದಲ್ಲಿ ನಡೆಯುವ ಎಲ್ಲ ವ್ಯಾಪಾರ ವಹಿವಾಟುಗಳು ದೇಶೀಯರ ಕೈಯಲ್ಲಿಯೇ ಇರಬೇಕು. ಸಮುದ್ರ ತೀರದಲ್ಲಿ ನಡೆಯುವಂಥ ಎಲ್ಲ ವ್ಯಾಪಾರ ವಹಿವಾಟುಗಳು ದೇಶೀಯರ ಕೈಯಲ್ಲಿಯೇ ಇರಬೇಕು ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಅವಾಗೆಲ್ಲ ಏನೇ ಒಂದು ಆಮದು ಮತ್ತು ರಫ್ತು ನಡೆದ್ರು ಕೂಡ ಅದು ಸಮುದ್ರ ತೀರದ ಮುಖಾಂತರ ನಡೀತಿತ್ತು. ಅದಕ್ಕೆ ಅದು ಭಾರತೀಯರ ಕೈಯಲ್ಲಿ ಇರಬೇಕು ಅಂತ ಹೇಳಿದ್ರೆ. ಹೀಗೆ ಏನಂತಂದ್ರೆ ಬೇಡಿಕೆಗಳ ಈಡೇರಿಕೆಗೆ ಈ ಬೇಡಿಕೆಗಳನ್ನ ಇಡೋದ್ರ ಜೊತೆಗೆ ಏನು ಮಾಡ್ತಾರೆ ಗಾಂಧೀಜಿಯವರು ಅಂದ್ರೆ ಈ ಬೇಡಿಕೆಗಳ ಈಡೇರಿಕೆಗೆ ಒಂದು ಸಮಯವನ್ನು ಕೊಡ್ತಾರೆ. ಆ ಸಮಯ ಏನಂದ್ರೆ ಜನವರಿ 31, 1930ರವರೆಗೆ ಮಾತ್ರ ಆ ಸರ್ಕಾರಕ್ಕೆ ಕಾಲಾವಕಾಶವನ್ನು ನೀಡಿರ್ತಾರೆ. ಕಾನೂನು ಭಂಗ ಚಳುವಳಿಯ ಆರಂಭ. ಫೆಬ್ರವರಿ 1930 ಸಭೆ ಸೇರಿದ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಏನು ಹೇಳ್ತಂದ್ರೆ ಚಳುವಳಿಯ ಸ್ಥಳ ಮತ್ತು ಮಾದರಿ, ಅಂದ್ರೆ ಎಲ್ಲಿ ಆ ಒಂದು ಕಾನೂನು ಭಂಗ ಚಳುವಳಿಗೆ ಎಲ್ಲಿ ಮತ್ತು ಯಾವ ಥರನಾಗಿ ಅಂದರೆ ಯಾವ ಒಂದು ಮಾದರಿಯಲ್ಲಿ ಚಾಲನೆಯನ್ನು ನೀಡಬೇಕು ಅಥವಾ ಪ್ರಾರಂಭ ಮಾಡಬೇಕು ಅನ್ನುವಂತಹ ನಿರ್ಧರಿಸುವಂತಹ ಅಧಿಕಾರವನ್ನು ಗಾಂಧೀಜಿಯವರಿಗೆ ನೀಡ್ತಾರೆ. ಅದರಂತೆ ಗಾಂಧೀಜಿ ಏನಂದ್ರೆ 1930ರ ಫೆಬ್ರವರಿ ಅಂತ್ಯದ ವೇಳೆಗೆ ಉಪ್ಪಿನ ಕಾಯ್ದೆ ವಿರುದ್ಧ ದಂಡಿ ಸತ್ಯಾಗ್ರಹ ಆರಂಭದೊಡನೆ ಏನಂತಂದ್ರೆ ಕಾನೂನು ಭಂಗ ಚಳುವಳಿ ಕೈಗೊಳ್ಳಲು ನಿರ್ಧಾರ ಮಾಡ್ತಾರೆ. ಅಂದ್ರೆ ಅವರು ಉಪ್ಪಿನ ಮೇಲೆ ಏನಂತಂದ್ರೆ ಕರವನ್ನು ಹೇರ್ತಾರೆ. ಅದನ್ನು ವಿರೋಧಿಸುವ ಮುಖಾಂತರ 1930ರ ಫೆಬ್ರವರಿ ಅಂತ್ಯದ ವೇಳೆಗೆ ಏನಂತಂದ್ರೆ ದಂಡಿ ಒಂದು ಸತ್ಯಾಗ್ರಹ ಮೂಲಕ ಚಾಲೂ ಮಾಡಬೇಕು ಅನ್ನೋದು ಗಾಂಧೀಜಿ ನಿರ್ಧಾರ ಮಾಡ್ತಾರೆ. ನಂತರ ಉಪ್ಪಿನ ಉತ್ಪಾದನೆಯ ಮೇಲೆ ಮೇಲೆ ತೆರಿಗೆ ಹೇರುವ ಉಪ್ಪಿನ ಕಾಯ್ದೆ ವಿರೋಧಿಸಿ ಮಾರ್ಚ್ 12ರಂದು ಅಹಮದಾಬಾದಿನ ಸಬರಮತಿ ಆಶ್ರಮದಿಂದ ದಂಡಿಯವರೆಗೆ ಏನಂತಂದ್ರೆ ಪಾದಯಾತ್ರೆ ಆರಂಭಿಸುವ ಮೂಲಕ ಕಾನೂನುಭಂಗ ಚಳುವಳಿಗೆ ಚಾಲನೆಯನ್ನು ನೀಡ್ತಾರೆ.